ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to My Study Strategy YouTube channel. So ಇಲ್ಲಿ ಕರ್ನಾಟಕ ರಾಜ್ಯ ಸಹಕಾರ ಗ್ರಾಹಕರ ಮಹಾಮಂಡಳ ನಿಯಮಿತ ಸಂಸ್ಥೆಯಿಂದ ಏನೈತಿ, ಇಲ್ಲಿ 34 ಹುದ್ದೆಗಳು ನೇರ ನೇಮಕಾತಿಗೆ ಇಲ್ಲಿ ಅವರ ಆನ್ಲೈನ್ ಮುಖಾಂತರ ಇಲ್ಲಿ ನಿಮ್ಮನ್ನು ಆಹ್ವಾನಿಸಿದ್ದಾರೆ. ಸೊ ಇಲ್ಲಿ ನೀವು ನೋಡ್ಬೋದು ಯಾವ್ಯಾವ ಕೆಟಗರಿಗೆ ಎಷ್ಟೆಷ್ಟು ಹುದ್ದೆಗಳಿದಾವಂತ. ಸೊ ಈ ಒಂದು ವಿಡಿಯೋದಲ್ಲಿ ಏನೈತಿ, Qualification, last date, application fee, ವಯೋಮಿತಿ, ಸ್ಯಾಲ್ರಿ ಎಷ್ಟದ, ಹಾಗೆ ಸಿಲೆಬಸ್ ಏನೇನು ಇರ್ತದ ಅಂತ ಕಂಪ್ಲೀಟಾಗಿ ನಾನು ತಿಳಿಸ್ಕೊಡ್ತೀನಿ. ಸೊ ಇಲ್ಲಿ ಟೋಟಲ್ ಹುದ್ದೆಗಳು ನೋಡ್ಬೋದು, ಇಲ್ಲಿ 34 ಹುದ್ದೆಗಳು ಅದಾವು. ಇಲ್ಲಿ ಫಾರ್ಮಸಿಸ್ಟ ಇಲ್ಲಿ ಟೋಟಲ್ 7 ಹುದ್ದೆಗಳು ಅದಾವು. ಇದರಲ್ಲಿ ಜನರಲ್ ಕೆಟಗರಿ ಇಲ್ಲಿ 3 ಅದಾವು. ಪ್ರವರ್ಗ ಎ ಏನೈತಿ ಇಲ್ಲಿ ಒಂದದ. ನೆಕ್ಸ್ಟ್ ಇದ ಪರಿಶಿಷ್ಟ ಜಾತಿನ, ಇದ ಪರಿಶಿಷ್ಟ ಪಂಗಡ ಇಲ್ಲಿ ಒಂದದ. ಇದ ಪ್ರವರ್ಗ ಕೆಟಗರಿ 1 ಒಂದದ, 2 ಏಕ್ ಇಲ್ಲಿ ಒಂದದ. ಟೋಟಲ್ ಇಲ್ಲಿ 7, 5, ಇದು ಒಂದು, ಇದೊಂದು. ನೆಕ್ಸ್ಟ್ ಇಲ್ಲಿ ಪ್ರಥಮ ದರ್ಜೆ ಗುಮಾಸ್ತರು ಟೋಟಲ್ ಇಲ್ಲಿ 10 ಅದಾವು. ಟೋಟಲ್ ಹುದ್ದೆಗಳು ಇಲ್ಲಿ 10 ನೋಡ್ಬೋದು ನೀವು. ಸಾಮಾನ್ಯಕ್ಕೆ 5, ಇಲ್ಲಿ ಪ್ರತಿಯೊಂದಕ್ಕೂ ಇಲ್ಲಿ ಒಂದೊಂದು ಅದಾವು. ನೆಕ್ಸ್ಟ್ ಇಲ್ಲಿ ವಿಕ್ರಯ ಸಹಾಯಕರು ಅದ. ಸೊ ಇಲ್ಲಿ ಟೋಟಲ್ 16 ಅದಾವ ಇವ. ಇಲ್ಲಿ 16 ಹುದ್ದೆಗಳು ಅದಾವು ಇಲ್ಲಿ ನೋಡ್ಬೋದು. ಇಲ್ಲಿ ಸಾಮಾನ್ಯಕ್ಕ 8 ಅದಾವು, ಉಳಿದಿದ್ದಕ್ಕೆ ಎಲ್ಲ ಒಂದು ಅದಾವು. ಇಲ್ಲಿ 2 ಏಕ 2 ಹುದ್ದೆಗಳು ಅದಾವು. ಅದರಲ್ಲಿ ಇಲ್ಲಿ ವಿಕ್ರಯ ಸಹಾಯಕ ರಾಜ್ಯ ಮಟ್ಟದ ಕಲ್ಯಾಣ ಕರ್ನಾಟಕದ ಅರೊಂದದ ಅಂದರು. ಸೊ HK ಭಾಗದ ಅಲ್ಲಿ ಮೀಸಲಿರುವ ಹುದ್ದೆಗಳನ್ನು ನೋಡ್ಬೋದು. ಇಲ್ಲಿ ಒಂದು ಹುದ್ದೆಯನ್ನು ಅವರ ಮೀಸಲು ಇಟ್ಟಾರ. ಇಲ್ಲಿ ಉಳಿಕೆ ವೃಂದದ ಅಂದ್ರೆ ಇಲ್ಲಿ ನಾನ್ HK ಆಗಿರ್ತದ. ನೆಕ್ಸ್ಟ್ ಇಲ್ಲಿ ವಿದ್ಯಾರ್ಥಿಯನ್ನು ನೋಡೋದಾದ್ರೆ, ಎಜುಕೇಶನ್ Qualification ನೋಡೋದಾದ್ರೆ ಇಲ್ಲಿ ಫಾರ್ಮಸಿಸ್ಟ್ ಏನೈತಿ, ಇಲ್ಲಿ ಸರ್ಕಾರದ ಅಧಿಕೃತ ಸಂಸ್ಥೆಯಿಂದ ಡಿಪ್ಲೊಮೊ ಇನ್ ಫಾರ್ಮಸಿ ಆಗಿರಬೇಕು. ಸೊ ಡಿಪ್ಲೊಮೊ ಇನ್ ಫಾರ್ಮಸಿ ಆಗಿರಬೇಕು. ನೆಕ್ಸ್ಟ್ ನಿಮ್ಗೆ ಕಂಪ್ಯೂಟರ್ ಜ್ಞಾನ ಇರಬೇಕು. ನೆಕ್ಸ್ಟ್ ಕನ್ನಡ ಓದಲು ಮತ್ತು ಕನ್ನಡ ಜ್ಞಾನ ಬರೆಯುವ ಸಾಮರ್ಥ್ಯವನ್ನು ನೀವು ಹೊಂದಿರಬೇಕು. ನೆಕ್ಸ್ಟ್ ಇಲ್ಲಿ ಪ್ರಥಮ ದರ್ಜೆ ಗುಮಾಸ್ತರಕ್ಕೆ ಏನೈತಿ, ಇಲ್ಲಿ ನಿಮ್ಮ ಪದವಿಯನ್ನು ನೀವು ಮುಗಿಸಿರ್ಬೇಕು, ತೇರ್ಗಡೆ ಆಗಿರಬೇಕು, ನೀವು ಕಲಿಯಾತನತ ಆಗೋದಿಲ್ಲ. ಸೊ ನೀವು ಪದವಿಯನ್ನು ಹೊಂದಿರಬೇಕು. ಇಲ್ಲಿಯೂ ಕೂಡ ನಿಮ್ಗೆ ಕಂಪ್ಯೂಟರ್ ಬಗ್ಗೆ ಜ್ಞಾನ ಇರಬೇಕು. ನೆಕ್ಸ್ಟ್ ಕನ್ನಡ ಓದ ಮತ್ತು ಬರೆಯಲು ಸಾಮರ್ಥ್ಯವನ್ನು ಹೊಂದಿರಬೇಕು. ನೆಕ್ಸ್ಟ್ ಇಲ್ಲಿ ವಿಕ್ರಯ ಸಹಾಯಕರ ಏನೈತಿ, ಇಲ್ಲಿ ದ್ವಿತೀಯ PUCಯಲ್ಲಿ ನೀವು ತೇರ್ಗಡೆ ಆಗಿರಬೇಕು. ಇಲ್ಲಿಯೂ ಕೂಡ ಕಂಪ್ಯೂಟರ್ ಜ್ಞಾನ ಹೊಂದಿರಬೇಕು, ಅಪ್ಲಿಕೇಶನಲ್ಲಿ ಜ್ಞಾನ ಹೊಂದಿರಬೇಕು ಅಂದರು ಆಪರೇಷನ್ ಅಂಡ್ ಅಪ್ಲಿಕೇಶನ್ದಲ್ಲಿ ಕಂಪ್ಯೂಟರ್ ಬಗ್ಗೆ.
ಸೊ ಕನ್ನಡ ಓದುವ ಸಾಮರ್ಥ್ಯ ಇಲ್ಲಿಯೂ ನೀವು ಹೊಂದಿರಬೇಕು ಅನ್ನೋದು ಕೂಡ ಇಲ್ಲಿ ಹಾಕಿದ್ದಾರೆ. ನೆಕ್ಸ್ಟ್ ಇಲ್ಲಿ ವಯೋಮಿತಿ ನೋಡೋದಾದ್ರೆ ವಯೋಮಿತಿ 3 ವರ್ಷಗಳ ವಯೋಮಿತಿಯಲ್ಲಿ ಸಡ್ಲಿಕೆ ಸೇರಿ ಇಲ್ಲಿ ಸಾಮಾನ್ಯ ವರ್ಗದವ್ರಿಗೆ 38, ನೆಕ್ಸ್ಟ್ 2A 2B 3A 3Bಗೆ 41, next ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವ್ರಿಗೆ ಇಲ್ಲಿ 43 ಅದ. ನೆಕ್ಸ್ಟ್ ಇಲ್ಲಿ ವಿಶೇಷ ವಿಕಲಚೇತನರಿಗೆ ಇಲ್ಲಿ 10 ವರ್ಷಗಳ ಸಡ್ಲಿಕೆ, ವಿಧೇಯರಿಗೆ 10 ವರ್ಷಗಳ ಸಡ್ಲಿಕೆ. ನೆಕ್ಸ್ಟ್ ಇಲ್ಲಿ ಅರ್ಜಿ ಶುಲ್ಕ ನೋಡೋದಾದ್ರೆ ಇಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಹಾಗೂ ವಿಕಲಚೇತನರಿಗೆ ಇಲ್ಲಿ ಏನೈತಿ 500 ರೂಪಾಯಿಗಳ ಚಾರ್ಜ್ ಅದ. ನೆಕ್ಸ್ಟ್ ಇತರೆ ವರ್ಗದ ಅಭ್ಯರ್ಥಿಗಳಿಗೆ ಅಂದ್ರೆ OBC general ಕೆಟಗರಿಯವರಿಗೆ ಇಲ್ಲಿ 1000 ರೂಪಾಯಿ ಇಲ್ಲಿ ಏನೈತಿ ಅಪ್ಲಿಕೇಶನ್ ಫೀ ಇರ್ತದ. ನೆಕ್ಸ್ಟ್ ಇಲ್ಲಿ ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ ಮತ್ತು ಕೊನೆಯ ದಿನಾಂಕವನ್ನು ನೋಡ್ಬೋದು. ಇಲ್ಲಿ 9/1/2026 ಸೊ ಈಗಾಗಲೇ ಸ್ಟಾರ್ಟ್ ಆಗಿ 3-4 ದಿನ ಆಯ್ತು. ಸೊ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ನೋಡೋದಾದ್ರೆ 7/2/2026. ಸೊ ಮುಂದಿನ ತಿಂಗಳ 7ನೇ ತಾರೀಕುವರೆಗೂ ನಿಮ್ಗೆ ಟೈಮ್ ಅದ, ಅಪ್ಲಿಕೇಶನ್ನ ನೀವು ಹಾಕ್ಬೋದು. ಸೊ ನೆಕ್ಸ್ಟ್ ಇಲ್ಲಿ ಅಪ್ಲಿಕೇಶನ್ ಯಾವ ರೀತಿ ಹಾಕೋದು ಅನ್ನೋದನ್ನು ಕೊಟ್ಟಿದ್ದಾರೆ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಗೆ ಹೇಳ್ತೀನಿ ಯಾವ ರೀತಿ ಅಪ್ಲಿಕೇಶನ್ನ ಹಾಕ್ಬೇಕು ಅನ್ನೋದನ್ನು. ಸೊ ಇಲ್ಲಿ ನೆಕ್ಸ್ಟ್ ಏನ ಒಂದು ಸೆಕೆಂಡ್. ಸೊ ಇಲ್ಲಿ ನೋಡ್ಬೋದು ಪ್ರಶ್ನೆ ಪತ್ರಿಕೆ ಏನೈತಿ, ಇದ ಲಿಖಿತ ಪರೀಕ್ಷೆ ಇರ್ತದ. ಕನ್ನಡ ಭಾಷೆ 50 ಅಂಕ, ಆಂಗ್ಲ ಭಾಷೆ 25 ಅಂಕ, ಸಾಮಾನ್ಯ ಜ್ಞಾನ 25 ಅಂಕ, ಸಹಕಾರಿ ವಿಷಯ ಅಂದ್ರೆ ಇಲ್ಲಿ ಈ ಸಹಕಾರ ಏನು ಸಂಸ್ಥೆ ಇದಲ್ಲ, ಸೊ ಇದರ ಬಗ್ಗೆ 50 ಅಂಕಗಳು ಇರ್ತದ. ನೆಕ್ಸ್ಟ್ ಸಂವಿಧಾನ ಬಗ್ಗೆ 25 ಅಂಕ. ನೆಕ್ಸ್ಟ್ ಸಮಾಜಯುಕ್ತವಾದ ಚಟುವಟಿಕೆಗಳು ಹಾಗೂ ವಸ್ತುನಿಷ್ಠೆ ವಿಷಯ ಇಲ್ಲಿ 25 ಅಂಕ. ಟೋಟಲ್ ಇಲ್ಲಿ 200 ಅಂಕಗಳ ಇದ ಪ್ರಶ್ನೆ ಪತ್ರಿಕೆ ಏನೈತಿ ಇರ್ತದ. ನೆಕ್ಸ್ಟ್ ಇಲ್ಲಿ ಮೀಸಲಾತಿ ಕೂಡ ಇಲ್ಲಿ ಅಪ್ಲೈ ಆಗುತ್ತೆ. ಸೊ ನೀವು ನೋಡ್ಬೋದು ಇಲ್ಲಿ ಗ್ರಾಮೀಣ, ನೆಕ್ಸ್ಟ್ ವಿಕಲಚೇತನ, ಕನ್ನಡ ಮಾಧ್ಯಮ, ವಿಧೇಯರ, ಇಲ್ಲಿ ಕಲ್ಯಾಣ ಕರ್ನಾಟಕ. ಸೊ ಇವೆಲ್ಲವೂ ಕೂಡ ಏನೈತಿ ಈ ಒಂದು ಅಪ್ಲಿಕೇಶನ್ಗೆ ಅಪ್ಲೈ ಆಗುತ್ತೆ. ನಿಮ್ಮ ಇದ್ದು ಅಂದ್ರೆ ನೀವು ಅಪ್ಲೈಯನ್ನು ಮಾಡ್ಬೋದು.
ಸೊ ಇಲ್ಲಿ ಇನ್ನೊಂದದ, ಇಲ್ಲಿ ವೇತನ ಶ್ರೇಣಿ ಕೂಡ ಇಲ್ಲೇ ಅದ ನೋಡ್ಬೋದು ನೀವು. ಈ ವೇತನ ಶ್ರೇಣಿಯಲ್ಲಿ 25,000ದಿಂದ 52,000ವರೆಗೂ ನಿಮ್ಗೆ ವೇತನ ಆಗುತ್ತೆ. ಎಲ್ಲಿದ? ಫಾರ್ಮಸಿಸ್ಟ್ ಒಳಗೆ. ನೆಕ್ಸ್ಟ್ ಪ್ರಥಮ ದರ್ಜೆ ಗುಮಾಸ್ತ ಒಳಗೆ 21,000ದಿಂದ 45,000ವರೆಗೂ ನಿಮ್ದು ಇಲ್ಲಿ ಸ್ಯಾಲ್ರಿ ಆಗುತ್ತೆ. ನೆಕ್ಸ್ಟ್ ವಿಕ್ರಯಕ ಸಹಾಯದೊಳಗೆ ಇಲ್ಲಿ 19,000, ನಿಯರ್ಲಿ 20,000ದ, 20,000ದಿಂದ ಇಲ್ಲಿ ನಿಯರ್ಲಿ 38,000ವರೆಗೇನು ಇಲ್ಲಿ ನಿಮ್ಮ ಸ್ಯಾಲ್ರಿ ಆಗುತ್ತೆ. ಸೊ ಇಲ್ಲಿ ನೆಕ್ಸ್ಟ್ ಅಪ್ಲಿಕೇಶನ್ ಏನೈತಿ, ಇಲ್ಲಿ ವೆಬ್ಸೈಟ್, ಅವರ ಒಂದು ವೆಬ್ಸೈಟ್ನಲ್ಲಿ ಇಲ್ಲಿ ಹಾಕೋದದ. ಸೊ ವೆಬ್ಸೈಟ್ ಲಿಂಕನ್ನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ದಲ್ಲಿ ಕೊಟ್ಟಿರ್ತೀನಿ ನಾನು. ಸೊ ಅದ್ರ ಮೇಲೆ ನೀವು ಡೈರೆಕ್ಟ್ ಕ್ಲಿಕ್ ಮಾಡಿ ಅಪ್ಲೈ ಮಾಡ್ಬೋದು. ಸೊ ಅಪ್ಲೈ ಮಾಡೋಕ್ಕಿಂತ ಮುಂಚೆ ಇಲ್ಲಿ ನೀವು ಮೊದಲಿಗೆ ಇಲ್ಲಿ ರಿಜಿಸ್ಟ್ರೇಷನ್ ಆಗಬೇಕು, ನಂತರ ಇಲ್ಲಿ ಅಪ್ಲೈ ಮಾಡೋದು ಬರ್ತದೆ. ಸೊ ಯಾವ ರೀತಿ ರಿಜಿಸ್ಟ್ರೇಷನ್ ಆಗ್ಬೋದು ಅನ್ನೋದನ್ನು ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳಿರ್ತೀನಿ, ನೀವು ಚೆಕ್ ಮಾಡಿ ನೋಡ್ಬೋದು. ನಂತರ ಏನೈತಿ, ಇಲ್ಲಿ ರಿಜಿಸ್ಟ್ರೇಷನ್ ಆದ ನಂತರ ಇಲ್ಲಿ ಅಪ್ಲೈಯನ್ನು ಮಾಡಬೇಕು. ಸೊ ಇಲ್ಲಿ ಮೊಬೈಲ್ ನಂಬರ ಮತ್ತು ಇಮೇಲ್ ID ಹಾಕಿ ನೀವು ರಿಜಿಸ್ಟ್ರೇಷನ್ ID ಮತ್ತು ಪಾಸ್ವರ್ಡನ್ನು ನಿಮ್ಮ ಒಂದು ಮೊಬೈಲ್ ಸಂಖ್ಯೆಗೆ ಇಲ್ಲಿ ಬರ್ತದೆ. ಸೊ ನೆಕ್ಸ್ಟ್ ನೀವು ರಿಜಿಸ್ಟ್ರೇಷನ್ ಆದ ನಂತರ ಇಲ್ಲಿ ಅಪ್ಲೈ ಮಾಡಬೇಕಾಗಿರ್ತದೆ. ಸೊ ಇಲ್ಲಿ ನಿಮ್ಮ ಪಾಸ್ಪೋರ್ಟ್ ಸೈಜ್ ಭಾವಚಿತ್ರ ಹಾಗೂ ಸಹಿಯನ್ನು ಅಪ್ಲೋಡ್ ಮಾಡಬೇಕಾಗ್ತದೆ. ಭಾವಚಿತ್ರ ಹಾಗೂ ಸಹಿ ಇಲ್ಲಿ ಇದು 10 KBದಿಂದ 50 KB ಒಳಗಿರಬೇಕು. ಸೊ ಅದನ್ನು ನಿಮ್ಗೆ ಹೇಳ್ತೀನಿ, ಯಾವ ರೀತಿ ಫೋಟೋನ KB ಕಡಿಮೆ ಮಾಡಬಹುದು ಅಥವಾ ಹೆಚ್ಚು ಮಾಡಬಹುದು ಅನ್ನೋದನ್ನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತಿಳಿಸ್ತೇನೆ. ಸೊ ಇಲ್ಲಿಗೆ ಈ ವಿಡಿಯೋನ ಮುಗಿಸೋಣ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದ.